ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ಆ್ಯಕ್ಚುಲಾಗಿ ನಮ್ಮ ಅಮ್ಮವ್ರು ಬಂದಾಗಿಂದ ನಾನು ಔಟ್ಸೈಡ್ ಎಲ್ಲನ್ನೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಇವತ್ತು ಪ್ಲ್ಯಾನ್ ಮಾಡಿಬಿಟ್ಟು ಅವ್ರನ್ನ ಇವತ್ತೊಂದೇ ದಿನ ಟೈಮ್ ಸಿಕ್ಕಿದ್ದು, ನಾಳೆ ಅವ್ರು ಊರಿಗೆ ಹೊರಡ್ಬೇಕಾಗಿತ್ತು. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಚೇಂಜಸ್ ಇರಲಿ, ಅಂದರೆ ಪ್ರತಿ ಸಲ ಬಂದು ಮನೆಯಿಂದನೇ ಆಚೆ ಹೋಗ್ತಿದ್ರು ಅಂತ ಹೇಳಿ ಒಂದು ಪ್ಲಾನ್ ಮಾಡಿ ಹೋಗ್ತಾ ಇದ್ದೀವಿ. ನಮ್ಮ ಮಹಾದೇವ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಸ್, ನಮ್ಮ ಅಮ್ಮವರು ಬೆಂಗಳೂರಿಗೆ ಎಷ್ಟು ದಿನ ಬಂದ್ರು ಯಾವತ್ತೂ ಈ ಪ್ಲೇಸಿಗೆ ಕರ್ಕೊಂಬರಕ್ ಆಗಿರ್ಲಿಲ್ಲ. ಅವ್ರಿಗೂ ಕೂಡ ತುಂಬಾ ಇಷ್ಟ ಇತ್ತು. ಸೊ ಹಂಗೆ ಖಾಲಿ ಕೈಯಲ್ಲಿ ಬರಬಾರ್ದು ಅಂತ ನಮ್ಮಮ್ಮ ಸ್ನ್ಯಾಕ್ಸ್, ಹಣ್ಣು, ಅದು ಇದು ಎಲ್ಲ ಬ್ಯಾಗಲ್ಲಿ ತಗೊಂಡ್ ಬಂದಿದ್ದಾರೆ ನೋಡಿ. ನಾವು ಹೋಗಿದ್ದು ಆಕ್ಚುಲಿ ಸುಮ್ಮನೆ ವಿಸಿಟ್ ಮಾಡೋದಕ್ಕೋಸ್ಕರ. ಆದ್ರೆ ಅಲ್ಲಿ ಜಾತ್ರೆ ನಡೀತಾ ಇತ್ತು. ದೊಡ್ಡದಾಗಿ ಒಂದು ಜಾತ್ರೆ ನಡೆಯುತ್ತೆ ಇಯರ್ಲಿ ಇಯರ್ಲಿ. ಬಟ್ ನಾವು ಅದೇ ಟೈಮ್ಗೆ ಹೋಗಿದ್ರಿಂದ ಸೊ ಹಂಗೆ ಜಾತ್ರೆನ ನೋಡ್ಕೊಂಡು, ಅಲ್ಲಿ ದರ್ಶನ ಮಾಡ್ಕೊಂಡು, ಅಲ್ಲಿ ಕೊಡೋ ಪ್ರಸಾದ ತಿನ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ಸಿಕ್ಕಾಪಟ್ಟೆ ರಶ್ ಇತ್ತು ಅಲ್ಲಿ. ಪ್ರಸಾದ ನೋಡಿ, ಪಲಾವ್, ಕೇಸರಿ ಭಾತ್, ಮೊಸರು ಬಜ್ಜಿ ಇಷ್ಟು ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಅದಕ್ಕೂ ಕೂಡ ಎಷ್ಟು ಕ್ಯೂ ಇತ್ತು ನೋಡಿ, ಅಲ್ಲಿ ತೋರಿಸಿದ್ನಲ್ಲ ಅಲ್ಲೇನೆ. ನಾವು ಚಿಕ್ಕ ಮಕ್ಳಿರುವಾಗ ಇದನ್ನ ಆಟ ಆಡಕ್ಕೆ ಎಷ್ಟು ಚೆನ್ನಾಗಿರ್ತಿತ್ತು ನಮ್ಗೆ. ಅಂದ್ರೆ ರೇರ್ ಆಗಿ ನಮ್ಮೂರ್ ಸೈಡ್ ಎಲ್ಲ ಸಿಗ್ತಾ ಇರ್ಲಿಲ್ಲ. ನಾವು ಇದನ್ನ ಹೋದಾಗ ಮುರುಘಾ ಮಠದಲ್ಲಿ ಮಾತ್ರ ಈ ಮುಟ್ಟಿದರೆ ಮುನಿನ ನೋಡಕ್ ಸಾಧ್ಯ ಸಿಕ್ತಿತ್ತು ನಮ್ಗೆ ಅಲ್ಲಿ. ಹಾಗೆ ಒಂದು ಮರ ಇದೆ, ದೊಡ್ಡ ಮರ ಇದೆ. ಆಕ್ಚುಲಿ ನಾನು ಎಷ್ಟು ಸಲ ಈ ಪ್ಲೇಸಿಗೆ ಬಂದ್ರು ಇಲ್ಲಿ ಹೋಗಕ್ ಆಗಿರ್ಲಿಲ್ಲ. ಮೀನ್ಸ್ ಬಂದು ಹಾಗೆ ಸ್ವಲ್ಪ ಫೋಟೋಸ್ ನ ತೆಕ್ಕೊಂಡು ಹೋಗ್ತಾ ಇದ್ವಿ. ಬಟ್ ನಮ್ಮ ಅಮ್ಮ ಅವ್ರು ಬಂದಿರೋದ್ರಿಂದ ಇಲ್ಲಿ ತುಂಬಾ ಚೆನ್ನಾಗಿದೆ, ನೆರಳು ಕುತ್ಕೊಂಡು ಹಣ್ಣು ಸ್ನಾಕ್ಸ್ ಎಲ್ಲ ತಿನ್ಬೋದು, ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬರ್ತಾ ಇದೀವಿ. ಹಾಗೆ ಇಲ್ಲ ಅಮ್ಮವ್ರು ಸ್ವಲ್ಪ ಫೋಟೋ ಶೂಟ್ಸ್ ಎಲ್ಲ ಮುಗಿಸ್ಕೊಂಡು, ಫ್ಯಾಮಿಲಿ ಜೊತೆ ಬಂದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಟೈಮ್ ಎಂಜಾಯ್ ಮಾಡ್ಕೊಂಡು ಹಾಗೆ ಒಂದು ಮೈಂಡ್ ಫ್ರೆಶ್ ಆಗುತ್ತೆ ಇಲ್ಲಿಗೆ ಬಂದ್ರೆ. ಅಮ್ಮರ್ಗಂತೂ ತುಂಬಾನೇ ಖುಷಿ ಆಯ್ತು. ಈ ಸುಮ್ನೆ ನಾವು ಪ್ಲೇಸಿಗೆ ಬಂದಿದ್ದು, ಬಟ್ ಅಲ್ಲಿ ಜಾತ್ರೆ ಇದ್ದಿದ್ದು ನೋಡಿ ಇನ್ನೂ ತುಂಬಾನೇ ಖುಷಿ ಆಯ್ತು. ಸೊ ಬರ್ತಾ ದಾರಿಲಿ ಹಾಗೆ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಕುಡಿಯಕ್ ಹೋಗ್ತಾ ಇದೀವಿ. ಟೀ ಕುಟೀರ ಅಂತ ಹೇಳಿ ನಾವು ಇಲ್ಲಿ ಸ್ಟಾಪ್ ಕೊಟ್ಟಿದ್ದು. ತುಂಬಾನೇ ಚೆನ್ನಾಗಿತ್ತು ಇಲ್ಲಿ ಟೀ ಮತ್ತೆ ಜ್ಯೂಸ್ ಎಲ್ಲಾನು ಚೆನ್ನಾಗಿರುತ್ತೆ. ನಾನ್ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ನಮ್ಮ ಮನೆಯವರೆಲ್ಲಾನು ಕೂಡ ಅಷ್ಟೇನೆ ಫಸ್ಟ್ ಟೈಮ್. ಸ್ವಲ್ಪ ತಲೆನೋವ್ತಿತ್ತು, ಮನೆಗೆ ಹೋಗೋವರೆಗೂನು ತಲೆನೋವು ಇಟ್ಕೊಂಡು ಹೋಗಿ ಟೀ ಮಾಡೋದ್ ಕಷ್ಟ ಅಂತ ಹೇಳ್ಬಿಟ್ಟು ಇಲ್ಲೇ ಕುಡಿತಾ ಇದೀವಿ. ಯಾರ್ಯಾರಿಗೆ ಟೀ ಬೇಕೋ ಕಾಫಿ ಬೇಕೋ ಎಲ್ಲರೂ ಹಾಗೆ ತಗೊಂಡ್ವಿ. ನನಗೆ ಆಕ್ಚುಲಿ ತುಂಬಾ ಬಿಸಿಲಿದ್ದಿದ್ರಿಂದ ನಾನು ಜ್ಯೂಸ್ ಕುಡಿತೀನಿ ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡ್ದೆ. ನಮ್ಮ ಮನೆಯವ್ರು ಟೀ ತಗೊಂಡಿದ್ದಾರೆ ನೋಡಿ, ಮಸಾಲೆ ಟೀ ತುಂಬಾನೇ ಚೆನ್ನಾಗಿತ್ತು. ನಾನು ಕೂಡ ಟೇಸ್ಟ್ ಮಾಡಿದೆ ಇದನ್ನ. ಹಾಗೆ ಇಲ್ಲಿ ಸ್ವಲ್ಪ ಬರ್ಡ್ಸ್ ಕೂಡ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಎಷ್ಟು ಸಖತ್ತಾಗಿದೆ ನೋಡಿ ಇಲ್ಲಿ. ಟೀ ಶಾಪ್ ಯಾವ್ದೇ ಈ ತರ ಅಟ್ರಾಕ್ಟಿವ್ ಆಗಿ ಏನಾದ್ರು ಒಂದ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ನೈಟ್ ನಾವು ಹಾಗೆ ಮನೆಗ್ ಬಂದ್ರಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು. ಮೂವಿಗೆ ಹೋಗೋಕೆ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಡಿನ್ನರ್ ಪ್ಲಾನ್ ಮಾಡ್ಕೊಂಡು ಡಿನ್ನರ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ.
ಆಕ್ಚುಲಾಗಿ ಅಮ್ಮರಿಗೆ ಇಷ್ಟ ಇಲ್ಲ ಮನೇಲೇ ಮಾಡ್ಬೇಕು ಅಂತ, ಬಟ್ ಬೇಡ, ಒಂದು ಚೇಂಜಸ್ ಇರ್ಲಿ ಅವ್ರಿಗೂ ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಪ್ಲಾನ್ ಮಾಡಿದ್ವಿ. ಫಸ್ಟ್ ಟೈಮ್ ನಾನು ಅಮ್ಮರ್ನ ಆಚೆ ಕರ್ಕೊಂಡು ಹೋಗ್ತಾ ಇರೋದು. ಆಚೆ ಮೀನ್ಸ್ ಸುಮ್ಮನೆ ಓಡಾಡಿರೋದು, ಆ ಥರದ್ದೆಲ್ಲ ದೇವಸ್ಥಾನಕ್ಕೆ ಹೋಗಿರೋದಿದೆ. ಬಟ್ ಊಟಕ್ಕೆ ಅಂತ ಹೋಗಿದ್ದು ನಾವು ಇದೇ ಮೊದಲನೇ ಸಲ. ಬಾಣಾವರದಿಂದ ಸಿಗ್ನಲ್ ಇಂದ ಸ್ಟ್ರೈಟ್ ರೋಡ್ಗೆ ಬಂದ್ರೆ ಈ ಪ್ಲೇಸ್ ಸಿಗುತ್ತೆ. ಆಲ್ಮೋಸ್ಟ್ ಈ ನಿಯರ್ ಇರೋರೆಲ್ಲ ವಿಸಿಟ್ ಮಾಡಿರ್ತೀರಾ ಅನ್ಕೊಂಡಿದೀನಿ. ನಾನು ಇಲ್ಲಿಗೆ ಬರ್ತಿರೋದು ಫೋರ್ತ್ ಟೈಮ್. ಫೋರ್ತ್ ಟೈಮ್ ಬರುವಾಗೂ ಕೆಲವೊಂದೊಂದೊಂದು ಚೇಂಜಸ್ನ ನಾನು ನೋಡಿದ್ದೀನಿ ಇಲ್ಲಿ. ಫಸ್ಟ್ ಟೈಮ್ ಇದ್ದಾಗ ಬಂದಿದ್ದು ಮತ್ತೆ ಈಗ ಬಂದಾಗ ತುಂಬಾನೇ ಚೇಂಜಸ್ ಆಗಿದೆ ಇಲ್ಲಿ. ತುಂಬಾ ಸಖತ್ತಾಗಿದೆ, ಎಲ್ಲರೂ ವಿಸಿಟ್ ಮಾಡಿ. ಫುಡ್ ಕೂಡ ಅಷ್ಟೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಚೆನ್ನಾಗಿರೋ ಟೇಸ್ಟ್ ಕೂಡ ಸಿಗುತ್ತೆ ಇಲ್ಲಿ. ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ನೀವು ಯಾವ ತರ ಇವೆಂಟ್ಸ್ ಏನಿದ್ರು ಕೂಡ ಇಲ್ಲಿ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. ಇದು ಎಂಟ್ರೆನ್ಸ್ ಬರುತ್ತೆ. ಟೂ ವೀಲರ್ ಪಾರ್ಕಿಂಗ್ ಈ ಕಡೆ ಇರುತ್ತೆ, ಫೋರ್ ವೀಲರ್ ಪಾರ್ಕಿಂಗ್ ಆ ಕಡೆ ಇರುತ್ತೆ. ಸೊ ಫೋರ್ ವೀಲರ್ ನಾವು ಆ ಕಡೆ ಪಾರ್ಕಿಂಗ್ ಮಾಡ್ಬಿಟ್ಟು ಈ ಕಡೆ ಬಂದ್ವಿ. ನಾವು ಎಂಟ್ರೆನ್ಸ್ ಅಲ್ಲಿ ಬಂದಿದ್ದೀವಿ.
ನೋಡು, ಒಂದ್ಸಲ ಹಾಯ್ ಮಾಡು ನನ್ನ ಚಾನಲ್ಗೆ. ನೀನು ಹಾಯ್ ಮಾಡಮ್ಮ.
ಔಟ್ಲುಕಿಂಗ್ ಕೂಡ ಅಷ್ಟೇ ತುಂಬಾ ಸಖತ್ತಾಗಿದೆ. ಇಲ್ಲಿ ಫೋಟೋಸ್ ಎಲ್ಲ ತಕೊಳಕ್ ತುಂಬಾ ಚೆನ್ನಾಗಿದೆ. ನಾವು ಲಾಸ್ಟ್ ಅಲ್ಲಿ ತೆಕ್ಕೊಳ್ಳೋಣ, ಫಸ್ಟ್ ಹೋಗ್ಬಿಡೋಣ ಅಂತ ಹೇಳಿ ಊಟ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಇದು ರಿಸೆಪ್ಷನ್ ನೋಡಿ, ಇದು ನಾನು ಕೊನೆಯದಾಗಿ ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಒಳಗಡೆ ಎಂಟರ್ ಆದ ತಕ್ಷಣ ಈ ತರ ಇದೆ. ಇದೆಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಸಖತ್ತಾಗಿದೆ. ನಿಮ್ದು ಆನಿವರ್ಸರಿ ಏನೇ ಒಂದು ಫಂಕ್ಷನ್ಸ್ ಇದ್ರೂನು ಇಲ್ಲಿ ಮಾಡ್ಬೋದು. ಫಂಕ್ಷನ್ಸ್ ಮೀನ್ಸ್ ನೀವು ಕೇಕ್ ತಗೊಬಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಸಲ ಕೇಕ್ ಸಿಗಲ್ಲ, ನೀವು ಔಟ್ ಸೈಡ್ ಇಂದ ತಗೊಬಂದ್ ಮಾಡ್ಬೋದು. ನಿಮ್ಗೆ ಅದೆಲ್ಲ ಕಾಸ್ಟ್ ಏನು ಎಕ್ಸ್ಟ್ರಾ ಚಾರ್ಜಸ್ ಏನು ಇರೋದಿಲ್ಲ. ಜಸ್ಟ್ ನೀವು ಡಿನ್ನರ್ ಅಥವಾ ಇಲ್ಲಿ ಏನಾದ್ರೂ ತಿನ್ಬೇಕು ಅಷ್ಟೇನೆ ಇರೋದು. ಔಟ್ ಸೈಡ್ ಹೋಗಿ ಸೆಲೆಬ್ರೇಷನ್ ಮಾಡ್ತೀವಿ ಅಂದ್ರೆ ನಿಜವಾಗ್ಲೂ ತುಂಬಾನೇ ಕಾಸ್ಟ್ ಆಗುತ್ತೆ. ಬಟ್ ಇಲ್ಲಿ ನಾವು ಊಟ ಮಾಡಿದ್ರೆ ಅಷ್ಟೇ, ಮಿಕ್ಕಿದೆಲ್ಲಾನು ಫ್ರೀ ಆಗಿರುತ್ತೆ. ಕೇಕ್ ಒಂದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಅಷ್ಟೇ. ನಾವೇ ತರ್ಬೋದು, ಇಲ್ಲ ಅವರೇ ತಂದು ಕೊಟ್ಟಿರೋದಕ್ಕೆ ನಾವು ಎಕ್ಸ್ಟ್ರಾ ಪೇ ಮಾಡ್ಬೇಕಾಗುತ್ತೆ ಅಷ್ಟೇನೆ. ನಾವಿಲ್ಲಿ ಮೊದಲನೇದಾಗಿ ಆರ್ಡರ್ ಮಾಡಿದ್ರಲ್ಲಿ ಫಸ್ಟ್ ಆರ್ಡರ್ ಬಂದಿದ್ದು ನಮಗೆ ಲೆಮನ್ ಚಿಕನ್. ಅದಾದ್ಮೇಲೆ ನಾವು ಟೇಸ್ಟ್ ಮಾಡ್ತಿರೋದು. ಅಲ್ಲಿ ಏನೋ ಒಂದು ಕರಿ ಆರ್ಡರ್ ಮಾಡಿದ್ರು ನಮ್ಮ ಮನೆಯವ್ರು, ನಂಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಅದಾದ್ರ ಜೊತೆ ಒಂದು ಕುಲ್ಚ ಎಲ್ಲ ತಿಂದಾದ್ಮೇಲೆ ನನಗೆ ಮೋಸ್ಟ್ ಫೇವ್ರೇಟ್ ಅಂದ್ರೆ ಬ್ಯಾಂಬೂ ಬಿರಿಯಾನಿಯಲ್ಲಿ. ಕೆಲವರು ಇದನ್ನ ಬ್ಯಾಂಬೂ, ಬಂಬು ಯಾವ್ದಾದ್ರು ನಿಮ್ಗೆ ಯಾವ ತರ ಲೈಕ್ ನಿಮ್ಗೆ ಇಷ್ಟ ಆಗುತ್ತೋ ಆ ತರ ಪ್ರೊನೌನ್ಸ್ ಮಾಡ್ಬೋದು. ಇದು ಕೂಡ ಅಷ್ಟೇ ಸಖತ್ತಾಗಿತ್ತು. ಒಂದು ಬಿರಿಯಾನಿ ತಗೊಂಡ್ರೆ ಇಬ್ರು ಕೂಡ ಆರಾಮ್ಸೆ ತಿನ್ಬೋದು. ಮುಗಿಸ್ಕೊಂಡು ಹೊರಡ್ತಾ ಇದೀವಿ ನಾವು. ಸೊ ತುಂಬಾ ಟೈಮ್ ಆಗೋಗಿತ್ತು. ನಾವೆಲ್ಲ ತಿನ್ಕೊಂಡು ಜ್ಯೂಸ್ ಎಲ್ಲ ಕುಡ್ಕೊಂಡು ಹೋಗೋಷ್ಟೊತ್ತಿಗೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Keep watching.